ವಿದ್ಯಾರ್ಥಿಗಳೇ, ನಾನು ತೆಗೆದುಕೊಂಡು ಬಂದಿರುವ ವಿಷಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ. ಇದರ ಪ್ರಾರಂಭ ಎರಡು ಸಾವಿರದ ಐದು. ಸಚಿವಾಲಯ ಗ್ರಾಮೀಣ ಬಜೆಟ್ನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ನಿಗದಿಪಡಿಸಲಾಗಿದೆ. ಹಾಗೆ ಪ್ರಮುಖ ಅಂಶಗಳು ಏನಂತ ಕೇಳಿದರೆ, ಕೇಂದ್ರ ರಾಜ್ಯ ಹಣಕಾಸು ಹಂಚಿಕೆ ಅರವತ್ತು ಅನುಪಾತ ನಲವತ್ತು, ಅರವತ್ತು ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಗ್ರಾಮ ಸಭೆಯ ಮೂಲಕ ಸಾಮಾಜಿಕ ಲೆಕ್ಕ ಪರಿಶೋಧನೆ ಇರ್ತದೆ. ಇದರಲ್ಲಿ C P I A L ಆಧಾರದ ಮೇಲೆ ವೇತನ ನಿಗದಿ, ಅಂದರೆ ಗ್ರಾಹಕರ ಬೆಲೆ ಸೂಚ್ಯಾಂಕ, ಕೃಷಿ ಕಾರ್ಮಿಕರು ಇರ್ತಾರೆ. ಫಲಾನುಭವಿಗಳು ಯಾರು ಬರ್ತಾರಪ್ಪ ಅಂದರೆ ಹದಿನೆಂಟು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟ ಎಲ್ಲ ಗ್ರಾಮೀಣ ಕುಟುಂಬಗಳು. ವ್ಯಾಪ್ತಿ ಶೇಕಡ ನೂರು ನಗರ ಪ್ರದೇಶ ಹೊರತುಪಡಿಸಿ ಭಾರತ ಎಲ್ಲ ಪ್ರದೇಶಗಳಿಗೂ ಇದು ಮೀಸಲಾತಿ ಇರ್ತದೆ. ಹೆಚ್ಚುವರಿ ಉದ್ಯೋಗ ಏನು ಕೊಡ್ತಾರೆ ಅಂದರೆ, ಬರ ಅಥವಾ ಪ್ರಕೃತಿ ವಿಕೋಪಗಳ ಸಂದರ್ಭದಲ್ಲಿ ಐವತ್ತಕ್ಕೂ ಹೆಚ್ಚುವರಿ ದಿನಗಳ ಉದ್ಯೋಗ. ಅರಣ್ಯ ಪ್ರದೇಶಗಳಲ್ಲಿ ಅನುಸೂಚಿತ ಜಾತಿ ಮತ್ತು ಕುಟುಂಬಗಳಿಗೆ ಅಂದರೆ ಎಸ್ ಟಿ ಐವತ್ತು ಹೆಚ್ಚುವರಿ ದಿನಗಳ ಉದ್ಯೋಗ. ಆದರೆ ಇಲ್ಲಿ ಪ್ರಮುಖ ನಿಬಂಧನೆಗಳು ಏನಪ್ಪ ಬರ್ತವಪ್ಪ ಅಂತಂದರೆ, ಇದರಲ್ಲಿ ವರ್ಗಗಳು ವಿಶೇಷ ಚೇತನರು, ಬುಡಕಟ್ಟು ಮತ್ತು ಅಲೆಮಾರಿ ಗುಂಪುಗಳ ಗುಂಪುಗಳು, ಹಿರಿಯ ನಾಗರಿಕರು ಮತ್ತು ಸಂಕಷ್ಟದಲ್ಲಿರುವ ಮಹಿಳೆಯರು ಕೂಡ ಬರ್ತಾರೆ. ಪ್ರಮುಖ ನಿಬಂಧನೆಗಳೇನಪ್ಪ ಅಂದರೆ, ನೂರು ದಿನಗಳ ಖಾತರಿ ಕೆಲಸ ಈಗಿಂದ ಮನ್ರೇಗಾದಲ್ಲಿ, ನಿರುದ್ಯೋಗ ಭತ್ಯೆ, ವಿಳಂಬ ಪರಿಹಾರ ವಿಳಂಬವಾದ ಪ್ರತಿದಿನಕ್ಕೆ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಐದರಷ್ಟು ಶೇಕಡ, ಕಾರ್ಮಿಕರ ಕನಿಷ್ಠ ಮೂರನೇ ಒಂದು ಭಾಗ ಮಹಿಳೆಯರಾಗಿರಬೇಕು. ನೋಡುವ ಸಾಧನೆಗಳು ಏನಪ್ಪ ಅಂತಂದರೆ, ಜಗದ ಅತಿ ದೊಡ್ಡ ಕಲ್ಯಾಣ ಯೋಜನೆಯೇ ಇದು. ಮಹಿಳೆಯರ ಭಾಗವಹಿಸುವಿಕೆ ಇಪ್ಪತ್ತೈದರಲ್ಲಿ ಐವತ್ತೆಂಟು ಪರ್ಸೆಂಟ್ ಇದ್ದರೆ, ಅತ್ಯಧಿಕ ವೇತನ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ದಿನಕ್ಕೆ ನಾಲ್ಕುನೂರು ರೂಪಾಯಿ ಹರಿಯಾಣ ರಾಜ್ಯ ಕೊಡ್ತಾ ಇದೆ. ಕನಿಷ್ಠ ವೇತನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ದಿನಕ್ಕೆ ಇನ್ನೂರ ನಲವತ್ತೊಂದು ರೂಪಾಯಿ ನಾಗಾಲ್ಯಾಂಡ್ ಕೊಡ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಕನಿಷ್ಠ ವೇತನ ಮುನ್ನೂರ ಎಪ್ಪತ್ತು ಕೊಡ್ತಾ ಇದೆ. ನೀವೇ ತೀರ್ಮಾನ ಕೈಗೊಳ್ಬೋದು. ಈಗ ಬಂದಿರುವಂಥ ವೇತನ ಅಂತಂದರೆ ಹರಿಯಾಣದಲ್ಲಿ ನಾನ್ನೂರು ಆದರೆ, ನಾಗಾಲ್ಯಾಂಡ್ನಲ್ಲಿ ಇನ್ನೂರ ನಲವತ್ತೊಂದು ಆದರೆ, ಕರ್ನಾಟಕದಲ್ಲಿ ಮುನ್ನೂರ ಎಪ್ಪತ್ತು ರೂಪಾಯಿ. ಜಿಯೋ ಎನ್ರೇಗಾ ಸ್ವತ್ತುಗಳ ಪತ್ತೆ ಪ್ರಾಜೆಕ್ಟ್ ಫಲಾನುಭವಿಗಳ ಕೌಶಲ್ಯಾಭಿವೃದ್ಧಿ ಇದರ ಮಹತ್ವ ಆಗಿರ್ತದೆ. ಈಗ ವಿಸ್ತೃತವಾಗಿ ನೋಡ್ಕೊಂಡು ಬರುವ. ಸಂಪತ್ ಸಂಸತ್ತಿನಲ್ಲಿ ಪರಿಚಯಿಸಿದ ದಿನಾಂಕ ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಐದು. ಮಸೂದೆ ಮಂಡಿಸಿದರು ರಘುವಂಶ ಪ್ರಸಾದ್ ಸಿಂಗ್. ಅಂಗೀಕಾರ ಆಗಿದ್ದು ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಐದು. ರಾಜ್ಯಸಭೆಯ ಅಂಗೀಕಾರ ಆಗಸ್ಟ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಐದು. ರಾಷ್ಟ್ರಪತಿಗಳ ಅಂಗೀಕಾರ ಎರಡು ಸಾವಿರದ ಐದು ಸೆಪ್ಟೆಂಬರ್ ಐದು. ಕಾಯ್ದೆ ಜಾರಿಯಾಗಿದ್ದು ಎರಡು ಸಾವಿರದ ಆರು ಫೆಬ್ರವರಿ. ಯೋಜನೆ ಜಾರಿ ಎರಡು ಸಾವಿರದ ಆರು ಫೆಬ್ರವರಿ. ದೇಶದಾದ್ಯಂತ ಜಾರಿ ಎರಡು ಸಾವಿರದ ಎಂಟು ಏಪ್ರಿಲ್ ಒಂದು.
ಸ್ಥಳ ಅನಂತಪುರ ಜಿಲ್ಲೆ, ಆಂಧ್ರ ಪ್ರದೇಶ. ಸಚಿವಾಲಯ ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್. ಮೊದಲ ಹೆಸರು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ N R E G S. ಮರುನಾಮಕರಣ ಮಾಡಿದರು ಎರಡು ಸಾವಿರದ ಒಂಬತ್ತರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ M G N R E G S. ಯೋಜನೆಯ ಪ್ರಮುಖ ಅಂಶಗಳು ಹೀಗಿವೆ. ಗ್ರಾಮೀಣ ಅಕುಶಲ ಮತ್ತು ಅರೆಕುಶಲ ಕಾರ್ಮಿಕರಿಗೆ ವರ್ಷಕ್ಕೆ ನೂರು ದಿನಗಳ ಕೂಲಿ ಉದ್ಯೋಗ ಖಾತರಿ, ಯಂತ್ರಗಳ ಬಳಕೆ ನಿಷೇಧ, ಮಾನವ ಶ್ರಮಕ್ಕೆ ಆದ್ಯತೆ. ಕಾಮಗಾರಿಗಳಿಗೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅನುಮತಿ ಅಗತ್ಯ. ಗುತ್ತಿಗೆದಾರರ ಪಾಲ್ಗೊಳ್ಳುವಿಕೆ ಸಂಪೂರ್ಣ ಇದರಲ್ಲಿ ನಿಷೇಧ ಮಾಡಲಾಗಿದೆ. ಕೈಗೊಳ್ಳುವ ಕಾಮಗಾರಿಗಳನ್ನು ಗ್ರಾಮ ಸಭೆಯಲ್ಲಿ ಗುರುತಿಸುವುದು ಕಡ್ಡಾಯವಾಗಿರ್ತದೆ. ಗ್ರಾಮ ಪಂಚಾಯಿತಿಗಳ ಯೋಜನೆ ಅನುಷ್ಠಾನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಶೇಕಡ ನೂರು ನಗರ ಜನಸಂಖ್ಯೆ ಜಿಲ್ಲೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಯೋಜನೆ ಜಾರಿಯಲ್ಲಿದೆ. ಯೋಜನೆ ಉದ್ದೇಶಗಳೇನಪ್ಪ ಅಂದರೆ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ನೂರು ದಿನಗಳ ಕೂಲಿ ಉದ್ಯೋಗ, ಬಾಳಿಕೆ ಬರುವ ಸಂಪನ್ಮೂಲಗಳ ಸೃಷ್ಟಿ, ಜೀವನೋಪಾಯ ಬಲವರ್ಧನೆ, ಬಡತನ ನಿರ್ಮೂಲನೆ, ಗ್ರಾಮೀಣಾಭಿವೃದ್ಧಿ, ಉದ್ಯೋಗಾವಕಾಶಗಳ ಸೃಷ್ಟಿ, ಮಹಿಳಾ ಸಬಲೀಕರಣ, ಸಾಮಾಜಿಕ ಬಲಗೊಳ್ಳುವಿಕೆ, ಪಂಚಾಯತ್ ರಾಜ್ ಸಂಸ್ಥೆಗಳ ಬಲವರ್ಧನೆ. ಫಲಾನುಭವಿಗಳು ಹೊಂದಿರಬೇಕಾದ ಅರ್ಹತೆಗಳೇನಪ್ಪ ಅಂದರೆ ಅವ ಭಾರತೀಯ ಪ್ರಜೆಯಾಗಿರಬೇಕು, ಗ್ರಾಮೀಣ ಪ್ರದೇಶದ ನಿವಾಸಿಯಾಗಿರಬೇಕು, ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟು ವಯಸ್ಸಿನವನಾಗಿರಬೇಕು, ಈ ಯೋಜನೆಯಡಿ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಲು ಸಿದ್ಧನಾಗಿರಬೇಕು. ಉದ್ಯೋಗ ಉದ್ಯೋಗ ಚೀಟಿ, ಜಾಬ್ ಕಾರ್ಡ್ ಅಂತ ನಾವು ಹೇಳ್ತೇವೆ. ಜಾಬ್ ಕಾರ್ಡ್ ಕಡ್ಡಾಯ. ಅರ್ಜಿದಾರ ಕನಿಷ್ಠ ವಯಸ್ಸು ಹದಿನೆಂಟು. ನಮೂನೆ ಒಂದರಲ್ಲಿ ಗ್ರಾಮ ಪಂಚಾಯತಿಗೆ ಅರ್ಜಿ, ಹದಿನೈದು ದಿನಗಳ ಒಳಗೆ ಜಾಬ್ ಕಾರ್ಡ್ ವಿತರಣೆ. ಜಾಬ್ ಕಾರ್ಡ್ ಫಲಾನುಭವಿಯ ವಶದಲ್ಲೇ ಇರಬೇಕು. ಇತರರು ವಶದಲ್ಲಿರುವುದು ಕಾನೂನು ಉಲ್ಲಂಘನೆ. ಪ್ರತಿ ಹದಿನೈದು ದಿನಕ್ಕೊಮ್ಮೆ ಪ್ರತಿ ಹದಿನೈದು ದಿನಕ್ಕೆ ಕೆಲಸ ಮತ್ತು ಕೂಲಿ ವಿವರ ದಾಖಲಿಕೆ. ಜಾಬ್ ಕಾರ್ಡ್ ಮಾನ್ಯ ಮಾನ್ಯತೆ ಐದು ವರ್ಷ, ಅಂದರೆ ನವೀಕರಣ ಮಾಡಿಕೊಳ್ಬೋದು. ಜಾಬ್ ಕಾರ್ಡ್ಗಳನ್ನು ರದ್ದು ಮಾಡಿಸಬಹುದಾದ ಸಂದರ್ಭಗಳು: ಕುಟುಂಬ ಶಾಶ್ವತವಾಗಿ ನಗರಕ್ಕೆ ವಲಸೆ ಹೋದರೆ ರದ್ದಾಗ್ತದೆ. ಜಾಬ್ ಕಾರ್ಡ್ ನಕಲಿ ಎಂದು ಪತ್ತೆಯಾದರೆ ರದ್ದಾಗ್ತದೆ. ನಕಲಿ ದಾಖಲೆಗಳಿಂದ ಜಾಬ್ ಕಾರ್ಡ್ ಪಡೆದರೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಶಾಶ್ವತ ವಲಸೆ ಹೋಗಿದ್ದರೆ, ಗ್ರಾಮ ಪಂಚಾಯಿತಿ ನಗರ ಸ್ಥಳೀಯ ಸಂಸ್ಥೆಯಾಗಿ ಮೇಲ್ದರ್ಜೆ ಪಡೆದರೆ, ಅಂದರೆ ಸ್ವಯಂ ಚಾಲಿತ ರದ್ದಾಗ್ತದೆ. ಕೆಲಸಕ್ಕೆ ಬೇಡಿಕೆ. ಕೆಲಸದ ಅರ್ಜಿಯನ್ನು ರಿಜಿಸ್ಟರ್ನಲ್ಲಿ ದಾಖಲಿಸಿ ದಿನಾಂಕ ಸ್ವೀಕೃತಿ ಪಡೆದಿರಬೇಕು. ಕೆಲಸದ ದಿನಗಳಿಗೆ ಗರಿಷ್ಠ ಮಿತಿ ಇರೋದಿಲ್ಲ.
ಸಾಮಾನ್ಯ ಕಾಮಗಾರಿಗಳಿಗೆ ಕನಿಷ್ಠ ಹದಿನಾಲ್ಕು ದಿನಗಳು ಸತತ ಕೆಲಸದ ಬೇಡಿಕೆ. ನೈರ್ಮಲ್ಯ ಕಾಮಗಾರಿಗಳಿಗೆ ಕನಿಷ್ಠ ಆರು ದಿನಗಳ ಕೆಲಸ ಬೇಡಿಕೆ ಸಾಧ್ಯ. ಕೆಲಸದ ಹಂಚಿಕೆ: ಅರ್ಜಿ ಸ್ವೀಕರಿಸಿದ ಹದಿನೈದು ದಿನಗಳ ಒಳಗೆ ಉದ್ಯೋಗ. ಕನಿಷ್ಠ ಮೂರನೇ ಒಂದು ಭಾಗ ಮಹಿಳೆಯರು ಪಾಲ್ಗೊಂಡಿರಬೇಕು. ಒಂಟಿ ಮಹಿಳೆ ಮತ್ತು ವಿಶೇಷ ಚೇತನರಿಗೆ ವಿಶೇಷ ಒತ್ತು. ವಾಸಸ್ಥಳದಿಂದ ಐದು ಕಿಲೋಮೀಟರ್ ಒಳಗೆ ಉದ್ಯೋಗ. ವಾ ಹೊಸ ಕಾಮಗಾರಿಕೆಗೆ ಕನಿಷ್ಠ ಹತ್ತು ಕಾರ್ಮಿಕರು. ಬೆಟ್ಟಗುಡ್ಡ ಅರಣ್ಯೀಕರಣಕ್ಕೆ ಕನಿಷ್ಠ ಹತ್ತರ ಕಾರ್ಮಿಕರು ಅನ್ವಯ ಇಲ್ಲ. ದೂರದ ಉದ್ಯೋಗ ತಾಲೂಕು ಪಂಚಾಯತ್ ವ್ಯಾಪ್ತಿಯೊಳಗೆ ವಾರಕ್ಕೆ ಆರು ದಿನ, ಕನಿಷ್ಠ ಹದಿನಾಲ್ಕು ದಿನಗಳ ಸತತ ಕೆಲಸ. ನಿರುದ್ಯೋಗ ಭತ್ಯೆ: ಹದಿನೈದು ದಿನಗಳಲ್ಲಿ ಕೆಲಸ ನೀಡದಿದ್ದರೆ ನಿರುದ್ಯೋಗ ಭತ್ಯೆ ಅರ್ಹತೆ ಪಡೆದಿರ್ತಾರೆ. ಆದೇಶದ ಹದಿನೈದು ದಿನಗಳೊಳಗಾಗಿ ಭತ್ಯೆ ಪಾವತಿ. ವಿಳಂಬವಾದರೆ ವಿಳಂಬ ಪರಿಹಾರ. ಮೊದಲಾದ ಮೂವತ್ತು ದಿನಗಳು ಕೂಲಿಯ ಶೇಕಡ ಟ್ವೆಂಟಿ ಎರಡು ಇಪ್ಪತ್ತೈದರಷ್ಟು ಇರ್ತದೆ. ಉಳಿದ ದಿನಗಳಿಗೆ ಶೇಕಡ ಐವತ್ತರಷ್ಟು ಕೂಲಿ. ಭರಿಸುವ ನಿಧಿ ಕರ್ನಾಟಕ ರಾಜ್ಯ ಉದ್ಯೋಗ ಖಾತರಿ ನಿಧಿ. ಇದರ ಮುಂದಿನ ವಿಷಯನ ಮುಂದಿನ ಸಂಚಿಕೆಯಲ್ಲಿ ನೀಡಲಿದ್ದೇನೆ. ಯಾಕಂದರೆ ಇದು ಹೊಸ ವಿಷಯ. ನಾಳಿನ ಪರೀಕ್ಷೆಗಳಲ್ಲಿ ಈ ವಿಷಯ ಕುರಿತು ಪ್ರಶ್ನೆ ಉದ್ಭವ ಆದರೆ ನಿಮಗೆ ಸರಳ ಆಗಲಿ ಅಂತೇಳಿ ಸಂಯುಕ್ತ ಸಂಯೋಜನೆ ಮಾಡಿಕೊಂಡು ಸಂಗ್ರಹ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲರಿಗೂ ಉಪಯೋಗ ಉಪಯೋಗವಾಗಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.